ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ರೊಟ್ಟಿ ಏನು ಮಾಡೋಕೆ ಹೋಗಲಿಲ್ಲ, ಊಟಕ್ಕೆ ಟಿಫಿನ್ ಮಾಡ್ತಾಯಿದ್ದೀನಿ. ಒಗ್ಗರಣೆನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಗನೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೇಗನೆ ಅಂಗಡಿಗೆ ಹೋದ್ರಾಯ್ತು ಅಂತೇಳಿ ಬೇಗನೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ರೈಸ್ ಆಲ್ರೆಡಿ ಮಾಡಿಟ್ಟಿದ್ದೀನಿ. ಸಾಂಬಾರು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತಿದ್ದೀನಿ. ಅಕ್ಕನ ಕೇಳಿ ಮಾಡಿದ್ರಾಯ್ತು ಅಂತೇಳಿ. ಹಾಗೆ ಈ ಕಡೆ ಸೈಡ್ಗೆ ಒಗ್ಗರಣೆಯನ್ನು ಮಾಡೋದಕ್ಕೆ ಇವಾಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೊಟೊನ ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ಹರ್ಷ ಮತ್ತು ಗಗನ ಇಬ್ಬರು ಮಲ್ಕೊಂಡಿದ್ರು. ಹಾಗಾಗಿ ಅವ್ರು ಎದ್ದೇಳುವಷ್ಟರಲ್ಲಿ ಮನೆ ಕೆಲಸನ, ಅಡುಗೆ ಕೆಲಸನ ಮಾಡ್ಕೊಂಡ್ರಾಯ್ತು ಅಂತೇಳಿ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಬುತ್ತಿ ಬಟ್ಲು ತೊಗೊಂಬಂದ್ರಲ್ಲ, ಅವ್ನು ತೊಳ್ಕೊಂಡು ಬರುವಷ್ಟರಲ್ಲಿ ರೈಸ್ ಎಲ್ಲ ಗ್ಯಾಸ್ ಮೇಲೆ ಉಕ್ಬಿಟ್ಟಿದೆ. ಅಡುಗೆ ಕೆಲಸ ಎಲ್ಲನೂ ಮಾಡಾದಮೇಲೆ ಎಲ್ಲನೂ ಕ್ಲೀನ್ ಮಾಡ್ಕೋತೀನಿ. ಈ ಕಡೆ ಸೈಡಲ್ಲಿ ಹಾಗೆ ಒಗ್ಗರಣೆ ಮಾಡೋದಕ್ಕೆ ಅಂತೇಳಿ ಹುಳಿ ಮಾಡ್ತಾಯಿದ್ದೀನಿ. ಇವತ್ತು ಟೊಮೊಟೊ ಹೊಲದಲ್ಲಿ ಕಸ ತೆಗಿಯೋದಕ್ಕೆ ಲೇಬರ್ ಬರ್ತೀನಿ ಅಂತ ಅಂದಿದ್ರು. ಅವರು ಏಳು ಗಂಟೆಗೇ ಬಂದಿದ್ದರು. ಏಳು ಗಂಟೆಗೆ ಬಂದು ಒಂದು ಗಂಟೆಗೆ ಮನೆಗೆ ಹೋಗ್ತಾರೆ. ಹಾಗಾಗಿ ರೊಟ್ಟಿ ಮಾಡ್ತಾ ಕೂತ್ರೆ ಲೇಟ್ ಆಗುತ್ತೆ ಅಂತೇಳಿ ಇವಾಗ ಒಗ್ಗರಣೆ ಮಾಡಿಬಿಟ್ರೆ ಬೆಳಗಿನ ಟಿಫನ್ ಮಾಡಿಕೊಂಡು ಹೊಲಕ್ಕೆ ಹೋದರೆ ಮಧ್ಯಾಹ್ನ ಅವ್ರು ಬರೋಷ್ಟರಲ್ಲಿ ಏನಾದರೂ ಬೇರೆ ಅಡುಗೆ ಮಾಡಿದ್ರಾಯ್ತು ಅಂತೇಳಿ ಅಂದ್ಕೊಂಡು ಒಗ್ಗರಣೆನ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಹುಳಿನೂ ರೆಡಿ ಆಯಿತು. ಮತ್ತು ಇದನ್ನು ಸೈಡಿಗಿಟ್ಟು ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಮತ್ತು ರೈಸ್ ಎಲ್ಲ ಉಕ್ಕಿತ್ತಲ್ವ, ಹಾಗಾಗಿ ಗ್ಯಾಸ್ ಎಲ್ಲ ಗಲೀಜಾಗಿತ್ತು. ಹಾಗಾಗಿ ಅಷ್ಟನ್ನು ನೀಟ್ ಮಾಡಿಕೊಂಡೆ. ಇವಾಗ ಗ್ಯಾಸ್ನೆಲ್ಲ ಒರೆಸ್ಬಿಟ್ಟು ಎಷ್ಟು ಬೇಗನೆ ಕೆಲಸ ಮುಗಿಸ್ಕೋಬೇಕು ಅಂತ ಅಂದ್ಕೊಂಡು ಬೇಗ ಬೇಗನೆ ಕೆಲಸ ಮಾಡಿದರು ಟೈಮ್ ಅಂತೂ ಆಗೇ ಬಿಡುತ್ತೆ.
ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಬಿಟ್ಟು ಅಂಗಡಿಗೆ ಬರೋಷ್ಟರಲ್ಲಿ ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ಆಗಿದೆ. ಇವತ್ತೊಂದು ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಅಂದರೆ ತಂಗಿನೂ ಹೊಲಕ್ಕೆ ಹೋಗಿದ್ಲು ಇವತ್ತು, ಮತ್ತು ಅಕ್ಕನೂ ಒಂದು ಎಮರ್ಜೆನ್ಸಿ ಎಂಗೇಜ್ಮೆಂಟ್ ಬ್ಲೌಸನ್ನು ಸ್ಟಿಚ್ ಮಾಡ್ತಿದ್ರು. ಹಾಗಾಗಿ ಮನೆ ಕೆಲಸನ ನಾನು ಒಬ್ಬಳೇ ಮಾಡಿದ್ನಲ್ವ, ಅಂಗಡಿಗೆ ಬರೋಷ್ಟರಲ್ಲಿ ಲೇಟ್ ಆಯಿತು. ಇವಾಗ ಜ್ಯುವೆಲ್ರಿ ಸೆಟ್ ನೋಡೋದ್ರು ಅವನು ಹಾಗೆ ಇಟ್ಟಿದ್ದೀನಿ, ಮತ್ತು ಒಂದಿವ್ಸ ಇಡಬೇಕು. ಅವರೇ ಎಂಗೇಜ್ಮೆಂಟ್ ಇದೆ ಅಂದ್ವಲ್ಲ, ಅವರೇ ಒಂದು ಜ್ಯುವೆಲ್ರಿ ಸೆಟ್ಟನ್ನು ಒಯ್ದಿದ್ದಾರೆ, ಹಾಗೆ ಇಟ್ಟಿದ್ದೀನಿ. ಅವ್ರ ಬ್ಲೌಸು ಇನ್ನೂ ಸ್ವಲ್ಪ ಅವ್ರು ಬಂದಾಗ ಸ್ಟಿಚ್ ಮಾಡ್ತಿದ್ರು ಅಕ್ಕ, ಹಾಗಾಗಿ ಅದನ್ನು ಇನ್ನೂ ಇನ್ನೂ ಬಿಟ್ಟು ಹೋಗಿದ್ದಾರೆ. ಅದಕ್ಕೆಲ್ಲ ಸ್ಟೋನ್ ಹುಕ್ಸ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಬನ್ನಿ ತೋರಿಸ್ತೀನಿ ಅದು ಯಾವ ರೀತಿಯಾಗಿದೆ ಅಂತೇಳಿ.
ನೋಡಿ, ಇದೇ ಸ್ಯಾರಿನೇ ಅವ್ರು ಕೊಟ್ಟೋಗಿರೋದು. ಗ್ರೀನ್ ಮತ್ತು ರೆಡ್ ಕಾಂಬಿನೇಷನಲ್ಲಿದೆ. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು. ಲೈಟ್ ವೇಟಾಗಿ ಸೀರೆನೂ ತುಂಬ ಚೆನ್ನಾಗಿದೆ. ಪಿಕೋ ಫಾಲ್ ಆಲ್ರೆಡಿ ಮಾಡಿಟ್ಟಿದೆ. ಇವಾಗ ಬನ್ನಿ ಬ್ಲೌಸ್ ತೋರಿಸ್ತೀನಿ. ನೋಡಿ, ಬ್ಲೌಸು ಈ ರೀತಿ ಮಷೀನಲ್ಲೇ ಎಂಬ್ರಾಯ್ಡ್ರಿ ವರ್ಕನ್ನು ಹಾಕಿ ನಂತರ ಸ್ಟಿಚ್ ಮಾಡಿರೋದು. ನೋಡಿ, ಈ ರೀತಿ ಬಂದಿದೆ ಡಿಸೈನು. ಡಿಸೈನ್ ಯಾವ ರೀತಿ ಬಂದಿದೆ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ಇವರು ಸ್ಲೀವ್ಗೇನು ವರ್ಕ್ ಬೇಡ ಅಂತ ಹೇಳಿದರು. ಅಂದರೆ ಬಾರ್ಡ್ರ್ ಸ್ವಲ್ಪ ದೊಡ್ಡದು ಬಂದಿದೆಯಲ್ವ, ಹಾಗಾಗಿ ಬೇಡ ಅಂತ ಹೇಳಿದರು. ಸರಿ, ಅವರು ಎಷ್ಟು ಹೇಳಿದರು ಅಷ್ಟು ಬ್ಯಾಕು ಮತ್ತು ಫ್ರಂಟಲ್ಲಿ ಮಾತ್ರ ಹೇಳೋಗಿದ್ರು. ಹಾಗಾಗಿ ಬ್ಯಾಕು ಮತ್ತು ಫ್ರಂಟಲ್ಲಿ ಮಾತ್ರ ಡಿಸೈನನ್ನು ಹಾಕಿದ್ದೀವಿ. ನೋಡಿ, ಫ್ರಂಟಲ್ಲಿ ಈ ರೀತಿ ಬಂದಿದೆ.
ನೆಕ್ಸ್ಟ್ ನೋಡಿ, ಇಲ್ಲಿ ವಿಟಮಿನ್ ಎ ಸಿರಮನ್ನು ಹಾಕೋದಕ್ಕೆ ಅಂತೇಳಿ ಆಶಾದವರು ಮನೆಗೆ ಬಂದಿದ್ದರು. ಹರ್ಷಾನ್ ನೋಡಿ ಎಷ್ಟೊಂದು ಅಳ್ತಿದ್ದಾನೆ ಒಂದು ಸಿರಮ್ ಹಾಕ್ಸ್ಕೊಳ್ಳೋದಕ್ಕೆ. ಇದು ಬಂದುಬಿಟ್ಟು ಹತ್ತು ತಿಂಗಳ ಮೇಲ್ಪಟ್ಟ ಮಗುಗೆ ಮತ್ತು ಐದು ವರ್ಷದ ಒಳಗಿನ ಮಗುಗೆ ಹಾಕ್ತೀನಿ ಅಂತ ಹೇಳಿದರು. ನೋಡಿ, ವಿಟಮಿನ್ ಎ ಸಿರಮು ಇದು ಇರುಳುಗಣ್ಣು ಬರಬಾರ್ದಂತ ಹಾಕ್ತಾರಂತೆ. ಇನ್ಫಾರ್ಮೇಷನ್ ಎಲ್ಲನೂ ಹೇಳಿಬಿಟ್ಟು ಇಬ್ರಿಗೂ ಹಾಕೋದ್ರಾಯ್ತು ಅಂತೇಳಿ ಮನೆಗೆ ಬಂದಿದ್ದರು. ಗಗನ್ ನೋಡಿ ಇಲ್ಲಿ ತೊಟ್ಲದಲ್ಲಿ ಮಲಗಿದ್ನಲ್ವ, ಮಗ್ ಮಲಗಿರೋನ್ನ ಎಬ್ಸೋದು ಬೇಡ ಅಂತೇಳಿ ಹರ್ಷಾಗ್ ಮಾತ್ರ ಹಾಕಿದ್ರು. ನಾನೇ ಗಗನ್ ಎದ್ಮೇಲೆ ಅವ್ರ ಮನೆ ಹತ್ರ ಕರ್ಕೊಂಡೋಗಿ ಹಾಕಿಸ್ಕೊಂಡು ಬರ್ತೀನಿ. ಇದಾದ ನಂತರ ಅಕ್ಕನೂ ಬ್ಯಾಂಕಿಗೆ ಹೋದರು. ಇವಾಗ ಹರ್ಷಾನು ಬಂದಿದ್ದಾನೆ ಇಲ್ಲೇ ನೋಡಿ.
ಏನು ಹಾಕಿದ್ರಮ್ಮ ಈಗ?
ತಣ್ಣಿ ಹಾಕದ.
ಟಾನಿಕ್ ಹಾಕಿದ್ರನು? ಶವ್ ಇತ್ತೆ ನಾ ಏನು ಇಸ ಇತ್ತ? ವಿಷ ಇತ್ತೇನು? ಮತ್ತು ಶವ್ ಐತಂದ್ರಲ್ಲ, ಶವ್ ಇತ್ತಂದ್ರಲ್ಲ, ಹ್ಞೂ ಅದಕ್ಕೆ ಅಳಕತ್ತಿದ್ದೇನು? ಶವ್ ಇತ್ತೇನಿದ್ದಿಲ್ಲ? ಮತ್ತೆ ಶವ್ ಇತ್ತಿಲ್ಲ, ಮತ್ತೆ ಯಾಕೆ ಅಳಕತ್ತಿದ್ದೆಪ್ಪ? ಹ್ಞೂ ಅಕ್ಕ, ಚಲೋ ಇತ್ತ ಚಲೋ ಇದ್ದಿಲ್ಲ? ನಿನ್ನ ಸ್ವಲ್ಪ ಹಾಕ್ಸನ? ಹ್ಞೂ ಹೇಳಲೆ ಕರೆಸ್ಲೆ ಬರ್ರಿ ಇನ್ನೊಮ್ಮೆ ಹಾಕ್ರಿ ಅಂತ ಕರೆಸ್ಲೆ? ಹ್ಞೂ
ತಣ್ಣಿ ಸಾಕು.
ಟಾನಿಕ್ ಸಾಕಾ? ಈಗ ಗಗನಿಗೆ ಹಾಕ್ಸ್ಕೊಂಬರೋಣ ಅಮ್ಮ. ಹ್ಞೂ ಶಾಲೆಗೆ ಹೋಗ್ಯೇನಿಲ್ಲ? ನಿನ್ನೆ ನೋಡಿ ಕುಷ್ಟಿಗೆ ಹೋಗಿ ಒಂದು ಹೊಸ ಬ್ಯಾಗ್ ತೊಗೊಂಬಂದಿನಿ. ಆದರೆ ಸ್ಕೂಲಿಗೆ ಹೋಗ್ತೀನಿ ಸ್ಕೂಲಿಗೆ ಹೋಗ್ತೀನಿ ಅಂತೇಳಿ ಇವಾಗ ನೋಡಿದರೆ ಸ್ಕೂಲಿಗೆ ಹೋಗಲ್ಲ ಅಂತ ಹೇಳ್ತಿದ್ದಾನೆ. ಕೊಡು ಇಲ್ಲಿ ಕೊಡು.
ಇವಾಗ ನೋಡಿ ಟೈಮ್ ಬಂದುಬಿಟ್ಟು ಏಳು ಗಂಟೆ. ಇನ್ನೂ ಏನೂ ಅಡುಗೆ ಮಾಡಿಲ್ಲ ನಾನು. ಇವಾಗ ಗಾಳಿ ದಿನ ಆಗಿರೋದ್ರಿಂದ ಹೊಲ್ದಕ್ಕೆ ಹೋಗಿ ಬಂದರೆ ಹೊಟ್ಟೆ ಹಸ್ವಂತೂ ಹಾಗೇ ಆಗುತ್ತೆ. ಹಾಗಾಗಿ ಇನ್ನೇನು ಇನ್ನೊಂದು ಹಾಫ್ ಆನ್ ಅವರಲ್ಲಿ ಮಾಮರು ಬರ್ತಾರೆ. ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಅವ್ರನ್ನೇ ಕೇಳಿ ಮಾಡಿದ್ರಾಯ್ತು ಅಂತೇಳಿ ಸುಮ್ಮನೆ ಇದ್ದೀನಿ. ಹಾಗಾಗಿ ಅವಲಕ್ಕಿನ ಮಾಡಿಬಿಡೋಣ, ಪೇಪರ್ ಅವಲಕ್ಕಿನ, ಜಸ್ಟ್ ಸ್ನ್ಯಾಕ್ಸ್ ಥರ. ಮತ್ತು ಅವರು ತಿಂತಾ ಕೂತಿದ್ರೆ ಏನು ಮಾಡೋದು ಅಂತೇಳಿ ಕೇಳಿಕೊಂಡು ಅಡುಗೆ ಮಾಡೋಣ ಅಂತಿದ್ದೀನಿ. ಬನ್ನಿ, ನಾನು ನಾನು ಯಾವ ರೀತಿ ಅವಲಕ್ಕಿನ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ಫಸ್ಟು ನಾನು ಅವಲಕ್ಕಿಗೆ ಒಗ್ಗರಣೆ ಹಾಕೋದಕ್ಕೆ ಏನೇನು ಬೇಕು ಅನ್ನೋದನ್ನು ಒಂದು ಪ್ಲೇಟಲ್ಲಿ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಶೇಂಗಾ ಕಾಳು, ಪುಟಾಣಿ, ಕರಿಬೇವು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿನ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಹಸಿ ಕರಿಬೇವಿದ್ದರೆ ಅದನ್ನು ತೊಗೊಳ್ಳಿ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಹಸಿ ಕರಿಬೇವಿರಲಿಲ್ಲ, ಒಣ ಕೊ ಕರಿಬೇವಿತ್ತು, ಹಾಗಾಗಿ ಅದನ್ನೇ ತೊಗೊಂಡಿದ್ದೀನಿ ನಾನು. ಫಸ್ಟು ಎಣ್ಣೆ ಕಾದ ನಂತರ ಜೀರಿಗೆ ಸಾಸಿವೆನ ಹಾಕಿಬಿಟ್ಟು ನೆಕ್ಸ್ಟು ಬೆಳ್ಳುಳ್ಳಿನ ಹಾಕಿದ್ದೀನಿ. ಇದಾದ ನಂತರ ಒಣಮೆಣ್ಸಿನ್ಕಾಯಿನ ಹಾಕಿ ಮತ್ತು ಸ್ವಲ್ಪ ಕರಿಬೇವು ಹಾಕಿ, ಇದಾದ ನಂತರ ಮತ್ತು ಪುಟಾಣಿ ಶೇಂಗಾ ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಮತ್ತು ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಇವೆಲ್ಲ ನೀಟಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ನನಗೆ ಮುಂಚೆ
ಒಣ ಕೊಬ್ಬರಿ ತೊಗೊಳ್ಳೋದಕ್ಕೆ ನೆನಪಾಗಲಿಲ್ಲ, ಹಾಗಾಗಿ ಲಾಸ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಮುಂಚೆ ತೊಗೊಳ್ಳೋಕ್ಕೆ ನಂಗೆ ನೆನಪಾಗಿರಲಿಲ್ಲ, ಇವಾಗ ನೆನಪಾಯಿತು, ಹಾಗಾಗಿ ಲಾಸ್ಟಲ್ಲಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಇದಷ್ಟು ನೀಟಾಗಿ ಫ್ರೈ ಆದ ನಂತರ ಸ್ಟವ್ನ ಆಫ್ ಮಾಡಿ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಖಾರ ಹಾಕ್ತಾಯಿದ್ದೀನಿ. ಖಾರನ ನೋಡ್ಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ನಾವು ಒಣಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ, ಹಾಗಾಗಿ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ಇದಾದ ನಂತರ ಸ್ವಲ್ಪನೇ ಅರಿಶಿನ ಹಾಕ್ತಾಯಿದ್ದೀನಿ. ಇದನ್ನಾದ ನಂತರ ಅಷ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾನು ಅವಲಕ್ಕಿನ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಮಿಕ್ಸ್ ಮಾಡಿದ್ದೀನಿ.
ನೋಡಿ, ಇವಾಗ ಅವಲಕ್ಕಿನ ಮಾಡಿ ಇಟ್ಟಿದ್ದೀನಿ. ಅವರು ಸ್ನ್ಯಾಕ್ಸ್ ಥರ ತಿಂದರೆ ನೆಕ್ಸ್ಟು ನಾನು ಅಡುಗೆ ಏನು ಮಾಡಬೇಕು ಅಂತೇಳಿ ಅವ್ರನ್ನ ಕೇಳಿಬಿಟ್ಟು ಮಾಡ್ತೀನಿ. ನೋಡಿ, ಇಷ್ಟು ಮಾಡಿಟ್ಟಿದ್ದೀನಿ. ಅವ್ರು ಬಂದಮೇಲೆ ಮತ್ತೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.